ಕನ್ನಡ ನೆಲದಲ್ಲಿ ಬೆಳೆದಿರೋರು ಇವತ್ತು ಕನ್ನಡದ ಹೆಸರನ್ನ ಹೇಳೋಕ್ಕೆ ನಾಚಿಕೆಯನ್ನು ಪಟ್ಟರೆ, ನಮ್ಮ ಹಿರಿಕರು ನಮ್ಮಲ್ಲಿ ಒಂದು ಗಾದೆ ಹೇಳ್ತಾ ಇದ್ರು, ಏನಂತ, ಹೆತ್ತ ತಂದೆ ತಾಯಿಯನ್ನೇ ನನ್ನ ತಂದೆ ತಾಯಿ ಅಲ್ಲ ಅಂತ ಹೇಳೋಕ್ಕೆ ನಾಚಿಕೆ ಪಟ್ಕೊಂಡ್ರೆ ಅವನು ಯಾವ ಸೀಮೆ ಮಗ ಆಗ್ತಾನೆ? ಅದೇ ರೀತಿ ಅವರ ಪರಿಸ್ಥಿತಿ ಆಗಿರೋದು. ಕನ್ನಡದಲ್ಲಿ ಹುಟ್ಟಿ ಕನ್ನಡದಲ್ಲಿ ಬೆಳವಣಿಗೆ ಆಗಿ ಇವತ್ತು ಅನ್ಯ ಭಾಷೆಗೆ ಹೋಗಿ ಕನ್ನಡವನ್ನು ಮಾತನಾಡೋಕ್ಕೆ ನಿಮಗೆ ನಾಚಿಕೆ ಆಯ್ತದೆ ಅಂತಂದರೆ, ನೀವು ಕನ್ನಡತಿ ಅನ್ನೋದಕ್ಕೆ ಹೇಳೋಕ್ಕೆ ನಾಚಿಕೆ ಆಯ್ತದೆ ನಮಗೆ. ನಿಮಗೆ ಮುಂದೆ ಹೀಗೆ ದೊಡ್ಡ ಮಟ್ಟದಲ್ಲಿ ಆಗಿಲ್ಲ ಅಂತ ಮುಂದಿನ ದಿನಗಳಲ್ಲಿ ಕನ್ನಡಿಗರು ತಮಗೆ ತಕ್ಕ ಪಾಠವನ್ನು ಕಲಿಸುವಂಥ ಕೆಲಸವನ್ನು ಮಾಡ್ತೇವೆ, ಎಚ್ಚರಿಕೆಯ ಸಂದೇಶವನ್ನು ಕೊಡ್ತೇವೆ. ಇವತ್ತು ನೀವು ಕರ್ನಾಟಕದಲ್ಲಿ ಇಲ್ಲದೆ ಇರುವಂಥ ಧೈರ್ಯದಿಂದ ಹೇಳ್ತಾ ಇರ್ಬೋದು, ನೀವು ಕರ್ನಾಟಕಕ್ಕೆ ಬರೋದೇ ಇಲ್ವಾ, ಕನ್ನಡಿಗರ ಆಶೀರ್ವಾದ ನಿಮಗೆ ಬೇಡವಾ? ಆವಾಗ ತಮಗೆ ಉತ್ತರವನ್ನು ಎಷ್ಟು ಕೊಡಬೇಕು, ಎಲ್ಲಿ ಕೊಡಬೇಕು, ಯಾವ ರೀತಿ ಕೊಡಬೇಕು ಅನ್ನೋದಕ್ಕೆ ಕನ್ನಡಿಗರು ಪ್ರಜ್ಞಾವಂತರಿದ್ದಾರೆ, ಸ್ವಾಭಿಮಾನಿಗಳಿದ್ದಾರೆ, ಅವರು ನಿಮಗೆ ಉತ್ತರವನ್ನು ನೀಡೇ ನೀಡ್ತಾರೆ.